ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾವು ಮೂರು ಸುಲಭವಾದ ಮನೆಮದ್ದುಗಳ ಬಗ್ಗೆ ತಿಳಿಯೋಣ. ಇದನ್ನು ನೀವು ಏಳು ದಿನ ಬಳಸಿದರೆ ನಿಮ್ಮ ದೇಹದಲ್ಲಿ ತಕ್ಷಣದ ಬದಲಾವಣೆ ಕಾಣಬಹುದು. ಒಂದು, ಶುಂಠಿ ನೀರು. ಶುಂಠಿಯ ತುಂಡನ್ನು ಒಂದು ಲೋಟ ನೀರಿನಲ್ಲಿ ಹತ್ತು ನಿಮಿಷ ಕುದಿಸಿ ತಂಪಾದ ಮೇಲೆ ಕುಡಿಯಿರಿ. ಫಲಿತಾಂಶ: ಇದು ಹೊಟ್ಟೆ ಹಾರ್ಮೋನ್ಗಳನ್ನು ಸಮತೋಲನಗೊಳಿಸಿ ದೇಹದ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಬೆಳಗಿನ ಜಾಗೃತತೆಗೂ ಉತ್ತಮ. ಎರಡು, ಮೆಂತ್ಯೆ ಕಾಳು ನೀರು. ರಾತ್ರಿ ಒಂದು ಟೀ ಸ್ಪೂನ್ ಮೆಂತ್ಯೆ ಕಾಳುಗಳನ್ನು ಅರ್ಧ ಲೋಟ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಕುಡಿಯಿ. ಫಲಿತಾಂಶ: ಶರೀರದ ಶುಗರ್ ಲೆವೆಲ್ ನಿಯಂತ್ರಣ, ಜೀರ್ಣಕ್ರಿಯೆ ಸುಧಾರಣೆ ಮತ್ತು ಬಾಯಿಗೆ ಬಾರದ ಹಸಿವನ್ನು ಕಡಿಮೆ ಮಾಡುತ್ತದೆ. ಮೂರು, ಅರಿಶಿನ. ಅರ್ಧ ಚಮಚ ಅರಿಶಿನವನ್ನು ಉಗುರು ಬಿಸಿ ನೀರಿನಲ್ಲಿ ಹಾಕಿ ಬೆರೆಸಿ ಕುಡಿಯಿರಿ. ಫಲಿತಾಂಶ: ದೇಹದ ಡಿಟಾಕ್ಸ್, ತ್ವಚೆಗೆ ಹೊಳೆಯು ಹಾಗೂ ರೋಗ ನಿರೋಧಕ ಶಕ್ತಿಗೆ ಉತ್ತೇಜನ. ಈ ಮೂರು ಮನೆಮದ್ದುಗಳು ಸರಳವಾದರೂ ಪರಿಣಾಮಕಾರಿ. ನೀವು ಯಾವುದು ಮೊದಲಿಗೆ ಪ್ರಯತ್ನಿಸೋಣ ಅಂತ ಇಚ್ಛಿಸುತ್ತೀರಾ? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ನಿಮಗೆ ಉಪಯೋಗವಾಗಿದೆ ಅಂದರೆ ಲೈಕ್ ಮಾಡಿ.